ನಮಸ್ಕಾರ ವೀಕ್ಷಕರೇ, Indian public news ಗೆ ಸ್ವಾಗತ ಸುಸ್ವಾಗತ. ಸಮೀರಾಡಿ ಕಾರ್ಖಾನೆಯಲ್ಲಿ ಸಾಲಾಗಿ ನಿಂತಿದ್ದ ನೂರಾರು ಟ್ರ್ಯಾಕ್ಟರ್ಗಳಿಗೆ ರೈತರಿಂದ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು ವೀಕ್ಷಕರೇ, ರೈತರ ಹೋರಾಟವನ್ನು ಹತ್ತಿಕ್ಕಲು ರಾಜಕಾರಣಿಗಳು ಅಥವಾ ಫ್ಯಾಕ್ಟರಿಯ ಮಾಲಕರು ಮಾಡಿರುವ ಷಡ್ಯಂತ್ರದ ಕೃತ್ಯದಂತೆ ಕಾಣುತ್ತದೆ. ಇದು ರೈತರು ಯಾವುದೇ ಕಾರಣಕ್ಕೂ ಮಾಡಿರಲು ಸಾಧ್ಯವಿಲ್ಲ. ಯಾಕೆ ಅಂದರೆ ರೈತರು ಅಷ್ಟು ಕ್ರೂರಿಯಲ್ಲ. ಇಲ್ಲಿಯವರೆಗೂ ರೈತರು ಯಾವುದೇ ಒಬ್ಬ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಹಾನಿಯಾಗದಂತೆ ಹೋರಾಟ ಮಾಡಿದ್ದಾರೆ.
Snow Music Studio.
ಪೊಲೀಸರು ರೈತರ ರಕ್ಷಕರು, ಅವರಿಗೆ ಕೂಡ ಹಾನಿಯಾಗದಂತೆ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಈ ಘಟನೆ ನೋಡಿದರೆ ಇದು ಫ್ಯಾಕ್ಟರಿಯ ಮಾಲಕ ಅಥವಾ ರಾಜಕಾರಣಿಗಳ ಬೆಂಬಲದಿಂದ ರೈತರ ಮುಖವಾಡ ಹಾಕಿಕೊಂಡು ಬಂದ ರೈತರಿಗೆ ದ್ರೋಹ ಬಗೆಯಲು ಮುಂದಾಗಿದ್ದಾರೆ. ಇಂತಹ ಕೃತ್ಯ ನಾನು ಖಂಡಿಸುತ್ತೇನೆ. ರೈತರಿಗೆ ನ್ಯಾಯ ಸಿಗಲೇಬೇಕು.
Snow Music Studio.
ನಿಗದಿತ ಬೆಂಬಲದ ಬೆಲೆ ಮೂರು ಸಾವಿರ ಐದುನೂರು ಯಂತೆ ಘೋಷಣೆ ಆಗಲೇಬೇಕು.
Snow Music Studio. Snow Music Studio.